ಹಾಯ್ ಫ್ರೆಂಡ್ಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಲೆಂತ್ ಆಯಿತು ವಿಡಿಯೋ ಅಂತ ಹೇಳಿ ಅರ್ಧ ವಿಡಿಯೋ ಅಷ್ಟೇ ಅಪ್ಲೋಡ್ ಮಾಡೋಕ್ಕಾಗಿತ್ತು. ಇವತ್ತು ನಾನು ಇನ್ನರ್ಧ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಈಗ ನಾವು ನೋಡ್ತಿರುವಂಥದ್ದು ಶ್ರೀ ಬಾಹುಬಲಿ ಮೂರ್ತಿಯನ್ನು. ಜೈನ ಧರ್ಮವನ್ನು ಉಪದೇಶಿಸಿದ ಮೊದಲನೆಯ ತೀರ್ಥಂಕರು ವೃಷಭನಾಥರು. ಇವರಿಗೆ ಸುನಂದ ಮತ್ತು ನಂದ ಎಂಬ ಇಬ್ಬರು ಪತ್ನಿಯರು. ಇವರಿಂದ 100 ಜನ ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳು ಜನಿಸಿದರು. ಬಾಹುಬಲಿಯು ಸುನಂದೆಯ ಮಗ. ವೃಷಭನಾಥರಿಗೆ ವೈರಾಗ್ಯವುಂಟಾದಾಗ ಮಕ್ಕಳಿಗೆ ರಾಜ್ಯವನ್ನು ಹಂಚಿ ತಪಸ್ಸಿಗೆ ತೆರಳಿದರು. ಸಕಲ ಕರ್ಮಗಳನ್ನು ಜಯಿಸಿ ಕೈವಲ್ಯಜ್ಞಾನ ಪಡೆದು ಜನರಿಗೆ ಮುಕ್ತಿ ಮಾರ್ಗವನ್ನು ಉಪದೇಶಿಸುತ್ತಿದ್ದರು. ಪ್ರಥಮ ಪುತ್ರನಾದ ಭರತನು ದಿಗ್ವಿಜಯವನ್ನು ಮುಗಿಸಿ ಬರುವಾಗ ಆತನ ಚಕ್ರರತ್ನವು ಪುರಪ್ರವೇಶ ಮಾಡಲಿಲ್ಲ. ಭರತನು ತನ್ನ ತಮ್ಮಂದಿರನ್ನು ಜಯಿಸಿಲ್ಲವೆಂದು ಪುರೋಹಿತರು ಹೇಳಿದರು. ಕಾಣಿಕೆಗಳೊಡನೆ ಬರುವಂತೆ ತಮ್ಮಂದಿರಿಗೆ ಹೇಳಿ ಕಳಿಸಿದಾಗ ಬಾಹುಬಲಿಯನ್ನುಳಿದು ಇತರರು ವೃಷಭನಾಥರ ಬಳಿ ಹೋಗಿ ದೀಕ್ಷೆ ಪಡೆದರು. ಬಾಹುಬಲಿಯು ತಂದೆಯ ಹೊರತು ಇನ್ನಾರಿಗೂ ತಲೆಬಾಗುವುದಿಲ್ಲವೆಂದು, ತಂದೆಯಿಂದ ತನಗೆ ದೊರೆತ ರಾಜ್ಯವನ್ನು ಕೊಡುವುದಿಲ್ಲವೆಂದು, ಇದಕ್ಕಾಗಿ ಯುದ್ಧಕ್ಕೆ ಸಹ ಸಿದ್ಧನೆಂದು ಭರತನ ದೂತರಿಗೆ ಹೇಳಿದನು. ಭರತನು ಈ ಸುದ್ದಿಯನ್ನು ಕೇಳಿ ಯುದ್ಧಕ್ಕೆ ಸಿದ್ಧನಾದನು. ಎರಡು ಸೈನ್ಯಗಳು ಯುದ್ಧ ಪ್ರಾರಂಭಿಸುವ ಮುಂಚೆ ಮಂತ್ರಿಗಳು ಯೋಚಿಸಿ, ಭರತ ಬಾಹುಬಲಿ ಇಬ್ಬರೂ ವಜ್ರದೇಹಿಗಳಾಗಿರುವುದರಿಂದ ವೃದ್ಧ ಸೈನ್ಯ ನಾಶವಾಗುವುದಲ್ಲದೆ ಈ ಇಬ್ಬರಿಗೂ ಏನೂ ಆಗುವುದಿಲ್ಲ. ಆದ್ದರಿಂದ ಈ ಇಬ್ಬರ ಮಧ್ಯೆ ದೃಷ್ಟಿಯುದ್ಧ, ಜಲಯುದ್ಧ ಮತ್ತು ಮಲ್ಲಯುದ್ಧ ನಡೆಯಲಿ ಎಂದು ತೀರ್ಮಾನಿಸಿದರು. ಕಣ್ಣ ರೆಪ್ಪೆಯಾಡಿಸದೆ ಒಬ್ಬರನ್ನೊಬ್ಬರು ನೋಡುವುದು ದೃಷ್ಟಿಯುದ್ಧ. ಒಬ್ಬರಿಗೊಬ್ಬರು ಮುಖಕ್ಕೆ ತಾಕುವಂತೆ ನೀರೆರಚುವುದು ಜಲಯುದ್ಧ. ಪರಸ್ಪರ ಬಾಹುಯುದ್ಧ, ಜಟಿ ಕಾಳಗವಾಡುವುದು ಮಲ್ಲಯುದ್ಧ. ಈ ಮೂರು ಯುದ್ಧಗಳಲ್ಲಿ ಅಪ್ರತಿಮ ವೀರನಾದ ಬಾಹುಬಲಿಯೇ ಗೆದ್ದನು. ಅಣ್ಣ ಭರತನನ್ನು ಮಲ್ಲಯುದ್ಧದಲ್ಲಿ ಮೇಲೆತ್ತಿದ್ದ ಬಾಹುಬಲಿಗೆ ತಾನು ಹೀಗೆ ಮಾಡಬಾರದೆಂದೆನಿಸಿ ನಿಧಾನವಾಗಿ ಕೆಳಗಿಳಿಸಿದನು. ಅವಮಾನ ಹೊಂದಿದ ಭರತನು ತನ್ನ ಚಕ್ರವನ್ನು ಪ್ರಯೋಗಿಸಿದರೂ ಸಹ ಅದು ಬಾಹುಬಲಿಯ ಪ್ರದಕ್ಷಿಣೆ ಮಾಡಿ ಅವನ ಬಲಗಡೆ ನಿಂತಿತು. ಬಾಹುಬಲಿ ವಿಜಯಿಯಾದನು. ಎಲ್ಲರೂ ಜಯಕಾರ ಮಾಡಿದರು. ಆದರೆ ಬಾಹುಬಲಿಗೆ ವೈರಾಗ್ಯವುಂಟಾಗಿ ರಾಜ್ಯವನ್ನು ತೊರೆದು ತಂದೆ ವೃಷಭನಾಥರ ಬಳಿ ದೀಕ್ಷೆಯನ್ನು ಪಡೆದು ತಪಸ್ಸಿನಲ್ಲಿ ತೊಡಗಿದನು. ಬಹುಕಾಲ ತಪಸ್ಸು ಆಚರಿಸಿದರೂ ಕೇವಲ ಜ್ಞಾನವನ್ನು ಪಡೆಯಲಿಲ್ಲ. ಇದಕ್ಕೆ ತಾನು ಅಣ್ಣನ ಭೂಮಿಯಲ್ಲಿ ನಿಂತಿರುವನೆಂಬ ಚಿಂತೆಯೇ ಕಾರಣವಾಗಿತ್ತು. ಇದನ್ನು ತಿಳಿದ ನಂತರ ಭರತನು ಬಂದು, ಈ ಭೂಮಿಯನ್ನು ನೀನು ಗೆದ್ದು ನನಗೆ ಕೊಟ್ಟಿರುವೆ. ಆದ್ದರಿಂದ ಮನದಲ್ಲಿ ಈ ಭಾವನೆ ತೊರೆದು ಬಿಡು ಎಂದು ಬೇಡಿದನು. ನಂತರ ಬಾಹುಬಲಿಯು ನಿರ್ಮಲವಾದ ಮನದಿಂದ ತಪಸ್ಸನ್ನು ಮಾಡಿ ಕೇವಲ ಜ್ಞಾನ ಪಡೆದನು.
ಕರ್ನಾಟಕದ ಹಲವಾರು ಪ್ರದೇಶಗಳಲ್ಲಿ ಬಾಹುಬಲಿಯ ಬೃಹತ್ ವಿಗ್ರಹಗಳು ಕಾಣಲು ಸಿಗುತ್ತದೆ. ಶ್ರವಣಬೆಳಗೊಳ, ಧರ್ಮಸ್ಥಳ, ವೆಳ್ಳೂರು, ಕಾರ್ಕಳ, ಮೈಸೂರು ಬಳಿಯ ಗೊಮ್ಮಟಗಿರಿಯಲ್ಲಿ ಬಾಹುಬಲಿಯ ಬೃಹತ್ ವಿಗ್ರಹಗಳಿವೆ. ಪ್ರತಿಯೊಂದಕ್ಕೂ ಪ್ರತಿ 12 ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ನೆರವೇರುತ್ತದೆ. ಆದರೆ ಉಳಿದೆಲ್ಲ ವಿಗ್ರಹಗಳಿಗೆ ಹೋಲಿಸಿದರೆ ಚಿಕ್ಕದಾಗಿರುವ ಮೈಸೂರಿನ ಗೊಮ್ಮಟಗಿರಿಯ ಬಾಹುಬಲಿ ಸ್ವಾಮಿಗೆ ಪ್ರತಿ ವರ್ಷವೂ ಮಸ್ತಕಾಭಿಷೇಕ ನಡೆಯುತ್ತದೆ. ಬಾಹುಬಲಿ ಮೂರ್ತಿಗೆ ಪ್ರದಕ್ಷಿಣೆನ ಹಾಕಿ ಬಂದು ಇಲ್ಲಿ ಮಂಗಳಾರತಿ ಮತ್ತು ಪ್ರಸಾದ ಕೊಡ್ತಾಯಿದ್ರು. ನಾವು ಕೂಡ ಮಂಗಳಾರತಿ ಮತ್ತು ಪ್ರಸಾದನ ತಗೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ. ಈಗ ನೋಡ್ಬೋದು ಶ್ರೀ ಬಾಹುಬಲಿ ಮೂರ್ತಿಯನ್ನು. ಈ ಮೂರ್ತಿ ಗೊಮ್ಮಟೇಶ್ವರ ಎಂಬ ಹೆಸರಿನಿಂದಲೇ ಪ್ರಸಿದ್ಧವಾಗಿದೆ. ಬಾಹುಬಲಿ ಪ್ರತಿಮಾಯೋಗವನ್ನು ಧಾರಣ ಮಾಡಿ ಧ್ಯಾನ ಮಾಡುತ್ತಿರುವ ಸನ್ನಿವೇಶವನ್ನಿದು ತೋರಿಸುತ್ತದೆ. ಮುಖಮುದ್ರೆ ಪ್ರಶಾಂತ ವಿರಾಗ ಭಾವವನ್ನು ಸೂಸುತ್ತದೆ. ಕಾಲುಗಳ ಕೆಳಗೆ ಕಮಲವಿದೆ. ಎರಡು ಬದಿಗೆ ಹಾವಿನ ಹುತ್ತಗಳಿವೆ. ಮಾಧವಿಲ್ಲಂತೆ ಕೈಕಾಲುಗಳ ಮೇಲೆ ಹಬ್ಬಿದೆ. ಗೊಮ್ಮಟೇಶ್ವರ ವಿಗ್ರಹ ವಿಷಯವಾಗಿ ಹಲವು ಕಥೆಗಳು ಪ್ರಚಲಿತವಿವೆ. ಪ್ರತಿಮೆಯ ಮೇಲೆ ದೊರೆಯುವ ಶಿಲಾಲೇಖನದಿಂದ ಚಾವುಂಡರಾಯ ಇದನ್ನು ಮಾಡಿಸಿದ್ದಾನೆಂದು ತಿಳಿದುಬರುತ್ತದೆ.
ಇದೇ ಚಿಕ್ಕ ಬೆಟ್ಟ, ಭರತ ಕುಮಾರಸ್ವಾಮಿಯವ್ರದ್ದು ಬೆಟ್ಟ ಅದು. ನೋಡಿ, ಇಲ್ಲಿಂದ ಚಿಕ್ಕ ಬೆಟ್ಟನೂ ಕಾಣಿಸ್ತಾ ಇದೆ.
ನಮಗೆ ಬಾಹುಬಲಿ ಮೂರ್ತಿನ ನೋಡಬೇಕು ಅಂತ ಆಸೆ ಇರುತ್ತೆ, ಬಟ್ ನಮಗೆ ಹತ್ತಕ್ಕಾಗಲ್ಲ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಇಲ್ಲಿ ಫೆಸಿಲಿಟೀಸ್ಗಳಿದೆ.
ನೋಡಿ, ಆಗಲೇ ಅವರೇ ಫಸ್ಟ್ ಹೋಗ್ತಿದ್ದಾರೆ. ಸ್ಟೆಪ್ಸ್ ಹತ್ಬೇಕಾದ್ರೆ ನಾನು ಫಸ್ಟ್ ಬಂದೆ, ಇಳಿಬೇಕಾದ್ರೆ ಫಸ್ಟ್ ಅವರೇ ಹೋಗ್ತಿದ್ದಾರೆ. ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, 6 ಗಂಟೆ ಆಯ್ತಲ್ವ, ಅದಕ್ಕೆ. ಬೆಳಗ್ಗೆ 6 ಗಂಟೆಗೆ ಓಪನ್ ಆಗುತ್ತೆ, ಸಂಜೆ 6 ಗಂಟೆಗೆ ಕ್ಲೋಸ್ ಆಗುತ್ತೆ.
ಶ್ರವಣಬೆಳಗೊಳ ನೋಡಿ. ಚೆನ್ನಾಗಿತ್ತಪ್ಪ ಹತ್ತಿದ್ದು.
ಹೆಂಗಿತ್ತು ಎಕ್ಸ್ಪೀರಿಯನ್ಸು? ಸೂಪರ್ ಆಗಿತ್ತಾ? ಹತ್ಬೇಕಾದ್ರೆ ಖುಷಿ ಇತ್ತು, ಇಳಿಬೇಕಾದ್ರೆ ಬೇಜಾರಾಗಿತ್ತಾ?
ಚಂದ್ರ, ಹತ್ತಿದ್ದು ತುಂಬ ಖುಷಿ ಆಯ್ತಾ? ಖುಷಿ ಆಯ್ತು. ಹಾಂ, ಖುಷಿ ಆಯ್ತಾ? ಹತ್ಬೇಕಾದ್ರೆ ಕಷ್ಟ, ಇಳಿಬೇಕಾದ್ರೆ ಖುಷಿ. ಹತ್ಬೇಕಾದ್ರೆ ತುಂಬ ಖುಷಿ ಆಗ್ತಿತ್ತು, ಕಷ್ಟನೂ ಆಗ್ತಿತ್ತು ಹತ್ತೋದು. ಆದ್ರೂ ಗೊಮ್ಮಟೇಶ್ವರನ ಅಲ್ಲಿ ಹೋಗಿ ನೋಡಬೇಕು ಮೂರ್ತಿನ ಅನ್ನೋದರಲ್ಲಿ ನಾವು ನೋಡೋಕ್ಕೆ ಅಂತ ಖುಷಿಯಾಗಿ ಹತ್ತಿದ್ವಿ. ಈಗ ಇಳಿಬೇಕಾದ್ರೆ ನಾವು ಆಗ ಹತ್ಬೇಕಾದ್ರೆ ಸ್ವಲ್ಪ ಬಿಸಿಲಿತ್ತು, ಈಗ ಇಳಿಬೇಕಾದ್ರೆ ಸ್ವಲ್ಪ ಬಿಸಿಲು ಕಮ್ಮಿ ಆಗಿದೆಯಲ್ಲ, ತಣ್ಣಗೆ ಗಾಳಿ ಬೀಸ್ತಾ ಇದೆ. ಒಳ್ಳೆ ಊಟಿಲಿ ಇದೀವಿ ಅನ್ನೋ ಫೀಲ್ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ.
ಸ್ಟೆಪ್ಸ್ ಎಲ್ಲ ಇಳಿತಾ ಇದೀವಿ ಈಗ. 6 ಗಂಟೆ ಆಯಿತು. 6 ಗಂಟೆ ಕ್ಲೋಸ್ ಮಾಡಿಬಿಡ್ತಾರೆ ಇಲ್ಲಿ. ಬೆಳಗ್ಗೆ ಓಪನ್ ಆಗುತ್ತಂತೆ 6 ಗಂಟೆಗೆ, ಮತ್ತು ಸಂಜೆ 6 ಗಂಟೆ ಕ್ಲೋಸಿಂಗ್ ಟೈಮ್. ನಾವು 4 ಗಂಟೆ ಹಂಗೆ ಬಂದ್ವಿ. 4 ಗಂಟೆಗೆ ಬಂದಾಗ ಬಿಸಿಲು ಜಾಸ್ತಿ ಇತ್ತು. ಈಗ 6 ಗಂಟೆ ಆಗಿದೆಯಲ್ಲ, ಸೊ ತಣ್ಣ ಗಾಳಿ ಬೀಸ್ತಿದೆ.
ಗಾಳಿ ಬೀಸ್ತಿದೆ, ಊಟಿ ಫೀಲ್ ಆಗ್ತಾ ಇದೆ.
ಒಂಥರ ಫೀಲ್ ಚೆನ್ನಾಗಿದೆ ಇದು. ಪ್ರತಿದಿನನೂ ಓಪನ್ ಇರುತ್ತೆ. ಮತ್ತು ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ನೋಡಿ, ಅದು ಚಿಕ್ಕ ಬೆಟ್ಟ. ಅದು ನಾವು ನೆಕ್ಸ್ಟ್ ಟೈಮ್ ಅದು ತೋರಿಸ್ತೀವಿ. ಈಗಾಗಲೇ ಕತ್ಲೆ ಆಗಿಬಿಟ್ಟಿದೆ, 6 ಗಂಟೆ ಕ್ಲೋಸ್ ಆಗಿಬಿಡುತ್ತೆ. ನಾನು ಇನ್ನು ನೆಕ್ಸ್ಟು ಯಾವಾಗಲಾದರೂ ಬೆಳ್ಗೊಳಕ್ಕೆ ಬಂದಾಗ ನಾನು ಆ ಬೆಟ್ಟನೂ ಹತ್ತೀನಿ. ಬಟ್ ಆ ಬೆಟ್ಟ ಸ್ವಲ್ಪ ಕಮ್ಮಿ ಸ್ಟೆಪ್ಸ್ ಇದೆ, ಆರಾಮಾಗಿ ಹತ್ತಬಹುದು. ಇದೊಂದು ಸ್ವಲ್ಪ ಜಾಸ್ತಿ ಸ್ಟೆಪ್ಗಳಿದೆ ನೋಡಿ. ಅಲ್ಲಿ ಹತ್ತಬೇಕಾದ್ರೆ ಹಿಂದೆ ಇದ್ರು, ಇಳಿಬೇಕಾದ್ರೆ ಮುಂದೆ ಇದ್ದಾರೆ.
ಆಗ.
ನಾವು ಕಿಕ್ಕೇರಿಯಿಂದ ಶ್ರವಣಬೆಳಗೊಳಕ್ಕೆ ಹೋಗಿರೋದ್ರಿಂದ ಮಧ್ಯ ಆನ್ the way ಹೋಗ್ಬೇಕಾದ್ರೆ ಹಾಗೇನೆ ಸಾಸ್ಲೂ ಸಿಗತ್ತೆ. ಸಾಸ್ಲು ನೋಡಿದ್ರಲ್ಲ ಇವತ್ತು ಎಷ್ಟು ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಆಗಿತ್ತು ಅಂತ ಹೇಳಿ. ನಮ್ದು ಇವತ್ತು ಬೆಳಗೊಳ ಟ್ರಿಪ್ ಎಲ್ಲ ಮುಗೀತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.